ಸ್ನೇಹಿತರೆ, ಇಲ್ಲಿ ಯಾರು ನಿಮ್ಮ ಮನಸ್ಸಿನ ಭಾವನೆಗಳಿಗೆ ಬೆಲೆ ಕೊಡ್ತಾರೋ ಅವ್ರ ಹತ್ರ ಮಾತ್ರ ನಿಮ್ಮ ಮನಸ್ಸಲ್ಲಿರೋ ಭಾವನೆಗಳನ್ನಾಗಲಿ ಫೀಲಿಂಗ್ಸ್ನಾಗಲಿ ಶೇರ್ ಮಾಡ್ಕೊಳ್ಳೋದನ್ನು ಕಲೀರಿ. ಯಾಕಂದರೆ ಕೆಲವ್ರ ಹತ್ರ ಇಲ್ಲಿ ನಿಮ್ಮ ಮನಸ್ಸಲ್ಲಿರೋ ನೋವುಗಳನ್ನ ಹೇಳ್ಕೊಳ್ಳೋಕೆ ಮುಂದಾದರೂ ಕೂಡ ಕೇಳುವಷ್ಟು ತಾಳ್ಮೆ ಆಗಲಿ ಕೇಳುವಷ್ಟು ಸಮಯ ಆಗಲಿ ಕೆಲವ್ರಿಗಿಲ್ಲಿ ಇರೋದಿಲ್ಲ. ಅದರಿಂದ ಮತ್ತಿಷ್ಟು ನಿಮ್ಮ ಮನಸ್ಸಿಗೆ ನೋವು ಉಂಟಾಗುವಂಥದ್ದಂತೂ ಆಗಿರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಕೆಲವರು ಇಲ್ಲಿ ತಮ್ಮದೇ ಆದಂಥ ಲೋಕದಲ್ಲಿ ಮುಳುಗೋಗಿರ್ತಾರೆ. ಅವರು ಅವ್ರ ಮನಸ್ಸಿಗೆ ನೋವಾದಾಗ ಮಾತ್ರ ನಿಮ್ಮ ಹತ್ರ ಶೇರ್ ಮಾಡ್ಕೋತಾರೆ. ಆದರೆ ನಿಮಗೂ ಒಂದು ಮನಸ್ಸಿದೆ ಅಂತ ಅವ್ರು ಯಾವತ್ತೂ ಕೂಡ ಅರ್ಥ ಮಾಡ್ಕೊಳ್ಳೋದಿಲ್ಲ. ನೀವು ಬದಲಾಗಿ ನೀವು ಹೇಳ್ಕೊಳ್ಳೋಕೆ ಹೋದರೂ ಕೂಡ ಅವರು ತುಂಬಾ ನಿರ್ಲಕ್ಷ್ಯ ಮಾಡ್ತಾರೆ, ಹೇಳ್ಕೊಳ್ಳೋಕ್ಕೂ ಸಮಯ ಕೊಡೋದಿಲ್ಲ ನಿಮಗೆ. ಅದರಿಂದ ಇನ್ನೂ ಕೂಡ ನಿಮ್ಮ ಮನಸ್ಸಿಗೆ ನೋವು ಉಂಟಾಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಯಾರು ನಿಮಗೆ ಬೆಲೆ ಕೊಡ್ತಾರೋ ಅವ್ರ ಹತ್ರ ಹೇಳ್ಕೊಳ್ಳಿ, ಇಲ್ಲ ಅಂದರೆ ನಿಮ್ಮ ಮನಸ್ಸಲ್ಲೇ ಇಟ್ಕೊಳ್ಳಿ, ಅದು ಇನ್ನೂ ಉತ್ತಮ. ಯಾಕಂದರೆ ಹೋಗಿ ಅವ್ರ ಹತ್ರ ಹೇಳ್ಕೊಂಡು ಅವ್ರು ಸ್ಪಂದಿಸಲಿಲ್ಲ ಅಂದರೆ ನಮ್ಮವರು ಅಂದ್ಕೊಂಡವರೇ ನನ್ನ ಕಷ್ಟ ಸುಖಗಳನ್ನ ಕೇಳ್ತಾ ಇಲ್ಲ ಅಂತ ಇನ್ನಿಷ್ಟು ನೋವಾಗುತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಅದ್ರ ಬದಲು ಮನಸ್ಸಲ್ಲಿ ನಾವೇ ನುಂಗೋಣ, ನಮ್ಮ ಕಷ್ಟ ಸುಖಗಳನ್ನ ನಾವೇ ನುಂಗೋಣ. ನಮ್ಮ ಪರವಾಗಿ ದೇವರಿದ್ದಾನೆ, ಆ ದೇವರೇ ಎಲ್ಲ ನಿಭಾಯಿಸ್ತಾನೆ, ನಮಗೆಲ್ಲರಿಗೂ ಕೂಡ ಒಳ್ಳೇದು ಮಾಡ್ತಾನೆ ಅಂತ ನಂಬಿಕೆ ನನಗೆ ತುಂಬಾ ಇದೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಒಂಟಿಯಾಗಿದ್ದರೂ ಪರವಾಗಿಲ್ಲ, ಇಂಥವ್ರ ಜೊತೆಗೆ ಬೆರ್ತು ಇವ್ರು ನಮ್ಮೋರಂತ ಮುಂದುವರಿಬೇಡಿ. ಯಾಕಂದರೆ ಪ್ರೀತಿ ಅಂದರೆ ಆಗಲಿ ಕಾಳಜಿ ಅಂದರೆ ಆಗಲಿ ಸ್ಪಂದಿಸಬೇಕು ಯಾವುದಕ್ಕೆ ಆಗಲಿ. ಬರೀ ಅವ್ರ ಕಷ್ಟ ಸುಖಗಳನ್ನ ಹೇಳ್ಕೊತಿದ್ದಾರೆ, ಅವ್ರ ಕಷ್ಟ ಸುಖಗಳನ್ನೇ ನಮ್ಮ ಹತ್ರ ಹಂಚ್ಕೊತಿದ್ದಾರೆ, ಅವ್ರಿಗೇನಾದರೂ ನೋವಾದಾಗ ಮಾತ್ರ ಹೇಳ್ಕೊತಿದ್ದಾರೆ, ನಮ್ಮ ಕಷ್ಟ ಸುಖಗಳನ್ನ ಕೇಳ್ತಾ ಇಲ್ಲ ಅಂತ ಅಂದರೆ ಅಲ್ಲಿ ಖಂಡಿತವಾಗ್ಲೂ ಕೂಡ ಮತ್ತಿಷ್ಟು ನೋವಾಗುತ್ತೆ. ಯಾಕಂದರೆ ನಮಗೂ ಕೂಡ ಮನಸ್ಸಿದೆ ಅಲ್ವಾ, ಕೆಲವೊಂದು ಸಲ ನಾವು ಏನಾದರೂ ಹೇಳ್ಕೊಬೇಕಂತ ಇರುತ್ತೆ, ಕೇಳ್ತಾನೆ ಇಲ್ಲ, ಕೇಳುವಷ್ಟು ಸಮಯ ಕೂಡ ಇಲ್ಲ, ಅದನ್ನು ಅರ್ಥನೂ ಮಾಡ್ಕೊತಿಲ್ಲ ಅವ್ರು ಅಂದರೆ ಏನು ಹೇಳೋಕ್ಕಾಗುತ್ತೆ. ಬಿಟ್ಟಾಕಿ ನಮ್ಮ ಪರವಾಗಿ ದೇವರಿದ್ದಾನೆ ಅನ್ಕೊಳ್ಳೋಣ, ನಮ್ಮ ಕಷ್ಟಗಳು ಕೂಡ ದೂರ ಆಗುತ್ತೆ. ನಿಮ್ಮ ನೋವು, ನಿಮ್ಮ ಮನಸ್ಸಲ್ಲಿರೋ ನೋವಾಗಲಿ, ನಿಮ್ಮ ಜೀವನದಲ್ಲಿರ್ತಕ್ಕಂಥ ಕಷ್ಟಗಳಾಗಲಿ ಆದಷ್ಟು ಬೇಗ ದೂರ ಆಗಲಿ ಅಂತ ನಾನು ಕೂಡ ಆ ದೇವ್ರ ಹತ್ರ ಕೇಳ್ಕೊತಿದ್ದೀನಿ. ನಗ್ನಗ್ತಾ ಇರಿ, ನಗಿಸ್ತಾ ಇರಿ, ಒಳ್ಳೇದಾಗಲಿ ನಿಮ್ಮೆಲ್ಲರಿಗೂ ಕೂಡ. Thank you.